ಮಹದೇವಪುರ ಕ್ಷೇತ್ರದ ಮಾರತಳ್ಳಿಯ ಬಡ ಕುಟುಂಬದ ಏಳು ವರ್ಷದ ರಿಕ್ಷಿಕ್ ಶಿವ ಎಂಬ ಬಾಲಕ ಕಿಕ್ ಬಾಕ್ಸಿಂಗ್ ಕ್ಷೇತ್ರದಲ್ಲಿ ಮೈಲಿಗಲ್ಲು ಸಾಧಿಸಿ ಭಾರತಕ್ಕೆ ಕೀರ್ತಿ ತಂದಿದ್ದಾರೆ. ಥೈಲ್ಯಾಂಡ್ನಲ್ಲಿ ಆಯೋಜಿಸಿದ ಆರನೇ ಅಂತಾರಾಷ್ಟ್ರೀಯ ಥೈ ಮಾರ್ಷಲ್ ಆರ್ಟ್ಸ್ ಗೇಮ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ Institution of Eight Limbs Fitness Centre ಸಂಸ್ಥೆಯ ಮೂರು ಕ್ರೀಡಾ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಏಳು ವರ್ಷದ ಬಾಲಕ ಸುಮಾರು ನಾಲ್ಕು ವರ್ಷದಿಂದ ಸತತ ಪ್ರಯತ್ನ ಹಾಗೂ ತರಬೇತಿ ಪಡೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಿಕ್ ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕಂಚಿನ ಪದಕ ಗೆದ್ದು ಭಾರತ ದೇಶಕ್ಕೆ ಹಾಗೂ ಕನ್ನಡ ನಾಡಿಗೆ ಕೀರ್ತಿ ತಂದಿದ್ದಾನೆ.
ಶಿವ. ನಾನು ಎರಡನೇ ಕ್ಲಾಸಲ್ಲಿ ಓದುತ್ತಿದ್ದೇನೆ. ನಮ್ಮ ಮಾಸ್ಟರ್ಸು ನನಗೆ ತುಂಬ ಹೆಲ್ಪ್ ಮಾಡ್ತಾರೆ ಕ್ಲಾಸಲ್ಲಿ. ಮತ್ತು ಫೈಟಿಂಗ್ ಫೈಟಿಂಗ್ಸ್ ಯಾವಾಗ ಮಾಸ್ಟರ್ಸ್ ಹೆಲ್ಪ್ ಮಾಡ್ತಾರೆ. ಆಮೇಲೆ ಪ್ಯಾರೆಂಟ್ಸ್ ಕೂಡ ತುಂಬ.
ಈ ವರ್ಷ ಆರನೇ ಮುವಾಯ್ಥೈ ಅಂತಾರಾಷ್ಟ್ರೀಯ ಕಿಕ್ ಬಾಕ್ಸಿಂಗಲ್ಲಿ ನಮ್ಮ ಸ್ಟೂಡೆಂಟ್ಸ್ ನಮ್ಮ ಕ್ಲಬ್ಬಿಂದ ಮೂರು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಜೂನಿಯರ್ಸಲ್ಲಿ ಮತ್ತು ಸೀನಿಯರ್ಸಲ್ಲಿ ಇಬ್ಬರು ಪ್ರೊಫೆ ಅಟೆಂಡ್ ಮಾಡ್ತಾರೆ ಮತ್ತು ಪ್ರೊಫೆಷ್ನಲ್ ಫೈಟು ಅದಕ್ಕೂ ಅಟೆಂಡ್ ಮಾಡ್ತಾರೆ. ಸೊ ಅಲ್ಲಿ ಐವತ್ತೆರಡು ಕಂಟ್ರೀಸು ರೆಪ್ರೆಸೆಂಟ್ ಮಾಡುತ್ತೆ. ಐವತ್ತೆರಡು ಕಂಟ್ರೀಸಲ್ಲಿ ನಮ್ಮ ಇಂಡಿಯಾನೂ ರೆಪ್ರೆಸೆಂಟ್ ಮಾಡಿ, ಸೊ ನಮ್ಮ ಸ್ಟೂಡೆಂಟ್ಸ್ ಆದಂತಹ ಮೂರು ಜನನು ಬ್ರಾನ್ಸ್ ಮೆಡಲನ್ನು ವಿನ್ ಮಾಡಿರ್ತಾರೆ. ಸೊ ಜೂನಿಯರ್ಸಲ್ಲಿ first time in history record ಏಳು ವರ್ಷದ ಹುಡುಗ ರಿಷಿಕ್ ಅಂತ, ಅವರಪ್ಪ ಬಂದ್ಬಿಟ್ಟು ಸಲೂನಲ್ಲಿ ಸಲೂನ್ ಇಟ್ಕೊಂಡು ಕೆಲಸ ನಡೆಸ್ತಾರೆ ಅವರು. ಸೊ ಆ ಹುಡುಗ ಬಂದ್ಬಿಟ್ಟು ಅಲ್ಲಿ ರೆಪ್ರೆಸೆಂಟ್ ಮಾಡಿ ಐವತ್ತೆರಡು ಕಂಟ್ರೀಸಲ್ಲಿ ಫೈಟ್ ಮಾಡಿ ಬ್ರಾನ್ಸ್ ಮೆಡಲನ್ನು ಗೆದ್ದಿರ್ತಾನೆ. ಮತ್ತು ಮೊಹಮ್ಮದ್ ಅಂತ ಅವ್ನು ಪ್ರೊಫೆಷ್ನಲ್ ಫೈಟ್ ಆಡಿ ಅವನು ಬ್ರಾನ್ಸ್ ಮೆಡಲ್ ಗೆದ್ದಿರ್ತಾನೆ. ಮತ್ತು ಸಾಗರ್ ಅಂತ ಕಾಡ್ಬಿಸ್ನಲ್ಲಿರೋದು, ಸೊ ಅವನು ಹೆವಿ ವೈಟ್ ಕ್ಯಾಟಗರಿಯಲ್ಲಿ ಫೈಟ್ ಮಾಡಿ ಸೊ ಅವನು ಬ್ರಾನ್ಸ್ ಮೆಡಲ್ ಅವನು ವಿನ್ ಮಾಡಿರ್ತಾರೆ.
ಇವ್ರಿಗೆಲ್ಲರಿಗೂ ನಾವು ಈ ಥರ ಅಭಿನಂದಿಸ್ತೀವಿ. ಇನ್ನೂ ಅವರು.
ಸೊ ನಮ್ಮ ಸ್ಟೂಡೆಂಟ್ಸು ಇನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಬಿಟ್ಟು ಆಡ್ಬಿಟ್ಟು, ಒಲಿಂಪಿಕ್ ಹೋಗ್ಬಿಟ್ಟು ನಾವು ಆಡ್ಬಿಟ್ಟು ಮೆಡಲನ್ನು ಪಡ್ಕೊಬೇಕು. ಸೊ ಅಲ್ಲಿಗೆ ಅಲ್ಲಿವರೆಗೂ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಅಲ್ಲಿವರೆಗೂ ನಮ್ಮ ಹುಡುಗನು ರೆಡಿ ಆಗ್ತಿದ್ದಾರೆ. ಸೊ ಮಾದೇಪುರ ಕ್ಷೇತ್ರದಲ್ಲೇ ಸೊ ಟಾಪ್ ಮೋಸ್ಟ್ ಫೈಟಿಂಗ್ ಕ್ಲಬ್ಬಲ್ಲಿ ಅತಿಯಾದ ಫೈಟರ್ಸ್ ಇರೋದು ನಮ್ಮ ಕ್ಲಬ್ಬಲ್ಲೇ ಇರೋದು. ಸೊ ನಮಗೆ ಇದೇ ಥರದ ಪ್ರೋತ್ಸಾಹ ಬೇಕು ಅಂತ.
ವಿನೋದ್ ರೆಡ್ಡಿ ಅಂತ, Institute of Eight Limbs Fitness ಸೆಂಟರಲ್ಲಿ ನಾನು ಕೋಚಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಮ್ಮದು ಆಲ್ಮೋಸ್ಟ್ ಹದಿನಾರು ವರ್ಷದಿಂದ ಈ ಬ್ರಾಂಚಸ್ನ ನಾವು ನಡೆಸ್ತಾ ಇದ್ದೀವಿ. ಈ ಮಕ್ಕಳು ಇವತ್ತೇನು ಇಂಟರ್ನ್ಯಾಷನಲಲ್ಲಿ ಆಡ್ತಾ ಇದ್ದಾರೆ, ರಿಷಿಕ್ ಶಿವ ಮತ್ತು ಸಾಗರ್ ಮತ್ತು ಮೊಹಮ್ಮದ್, ಇವರು ಸತತವಾಗಿ ಆರು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಸೊ ಆರು ವರ್ಷದಲ್ಲಿ ಸುಮಾರು ಸ್ಟೇಟ್, ನ್ಯಾಷನಲ್ಸ್, ಇಂಟರ್ನ್ಯಾಷನಲ್ ಫೈಟ್ಸನ್ನು ಆಡಿರ್ತಾರೆ. ಸೊ ಅದರಲ್ಲಿ ಇವರು ಮೂರು ಜನ ವರ್ಲ್ಡ್ ಚಾಂಪಿಯನ್ಶಿಪ್ಗೆ ಸೆಲೆಕ್ಟ್ ಆಗ್ತಾರೆ. ಸೊ ವರ್ಲ್ಡ್ ಚಾಂಪಿಯನ್ಶಿಪ್ ಥೈಲ್ಯಾಂಡಲ್ಲಿ ನಡೆಯುತ್ತೆ, ಈ ಪ್ರತಿ ವರ್ಷವೂ ನಡೆಯುತ್ತೆ. ಇದು ಬಂದ್ಬಿಟ್ಟು ಮೊಯ್ತೆ ಗೇಮ್ಸ್ ಇದು. ಸೊ ಮೊಯ್ತಲ್ಲಿ ಟಾಪೆಸ್ಟ್ ಗೇಮು ಮತ್ತು ಥೈಲ್ಯಾಂಡಲ್ಲಿ ತುಂಬ ದೊಡ್ಡದಾಗಿ ಈವೆಂಟ್ನ ಆರ್ಗನೈಸ್ ಮಾಡಿ ಇದು ಮಾಡ್ತಾರೆ. ಸತತವಾಗಿ ಏನಿಲ್ಲ ಅಂದ್ರೂ ಒಂದು ಐವತ್ತರಿಂದ ಅರವತ್ತು ಕಂಟ್ರೀಸ್ ಬಂದು ಅಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತೆ. ಸೊ ನಮ್ಮ ಹುಡುಗರು ಎಲ್ಲರೂ ಕೂಡ ಇಂಟರ್ನ್ಯಾಷನಲ್ ಫೈಟರ್ಸ್ ಜೊತೆ ಫೈಟ್ ಆಡಿ ಸೊ ಬ್ರಾನ್ಸ್ ಮೆಡಲ್ನ ಗೆದ್ಕೊಂಬಂದಿದ್ದಾರೆ. ಇವರ ಟ್ರೈನಿಂಗ್ ನೋಡೋದಾದರೆ morning two hours, evening three hours workout ಮಾಡಿ ತುಂಬ ಶ್ರಮ ಪಟ್ಟಿರ್ತಾರೆ.
ಮತ್ತು ಅವರ ಪೇರೆಂಟ್ಸು ಕೂಡ ಅಷ್ಟೇ ತುಂಬ ಸಪೋರ್ಟ್ ಮಾಡಿರ್ತಾರೆ. ಮತ್ತು ಅದರಲ್ಲಿ ಕೂಡ ಈಗ ಏಳು ವರ್ಷದ ಹುಡುಗ ಒಬ್ಬ ಬಂದ್ಬಿಟ್ಟು ಬ್ರಾನ್ಸ್ ಮೆಡಲ್ ತಗೊಂಬರ್ತಾನೆ ನಮ್ಮ ಮಹದೇವಪುರ ಕ್ಷೇತ್ರಕ್ಕೆ ಅಂದರೆ ಅದು ಹೆಮ್ಮೆಯ ವಿಷಯ. ಮತ್ತು ಭಾರತಕ್ಕೆ ಕೂಡ ಅದು ತುಂಬ ಹೆಮ್ಮೆಯ ವಿಷಯ. ಈಗೀಗ ಅವರ ಕೆರಿಯರ್ ಸ್ಟಾರ್ಟ್ ಆಗ್ತಾ ಇದೆ. ಇನ್ನೂ ಅವರಿಗೆ ಸುಮಾರು ಜನ ಸಪೋರ್ಟ್ ಮಾಡೋರು ಇದ್ದಾರೆ, ಸಪೋರ್ಟ್ ಮಾಡಲಿ ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ. ಮತ್ತು ಇಲ್ಲಿ ನಮ್ಮದು ಒಂದು ಬ್ರಾಂಚ್ ಇಲ್ಲ, ಟೋಟಲ್ ಆಗಿ ಐದು ಬ್ರಾಂಚ್ ಇರುತ್ತೆ ಮಾರತ್ತಹಳ್ಳಿ ಸರೌಂಡಿಂಗಲ್ಲಿ ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ. ಇಲ್ಲಿ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಇವರೆಲ್ಲ ಬನ್ನಿ, ಸಪೋರ್ಟ್ ಮಾಡ್ತೀವಿ. ಮತ್ತು ಯಾರಾದರೂ ಬಡ ಮಕ್ಕಳು ತುಂಬ ಚೆನ್ನಾಗಿ ಫೈಟ್ ಆಡೋರಿದ್ರೆ ನಾವೇ ಸ್ಪಾನ್ಸರ್ಸ್ ಮಾಡಿ ಸುಮಾರು ಜನನ ಆಡಿಸಿದ್ದೀವಿ. ಓಕೆ, ಸುಮಾರು ಜನ ಗೋಲ್ಡ್ ಮೆಡಲು ಕೂಡ ಲಾಸ್ಟ್ ಟೈಮ್ ಲಾಸ್ಟ್ ಇಯರ್ನ ಹೋದಾಗ ಕೂಡ ಒಂದು ಗೋಲ್ಡ್ ಎರಡು ಸಿಲ್ವರ್ ಹೊಡ್ಕೊಂಡ್ ಬಂದಿದ್ವಿ. ಈ ಸತಿ ಮೂರು ಸಿಲ್ವರ್ನ ಹೊಡ್ಕೊಂಡ್ ಬಂದಿದ್ವಿ. ನೆಕ್ಸ್ಟ್ ಟೈಮ್ ಮೂರು ಬ್ರಾನ್ಸ್ನ ಹೊಡ್ಕೊಂಡ್ ಬಂದಿದ್ದೀವಿ. ನೆಕ್ಸ್ಟ್ ಟೈಮು ಇದೇ ಥರ ಗೋಲ್ಡ್ ಹೊಡೆದೇ ಹೊಡಿತಾರೆ ಅಂತ ಭರವಸೆ ಇಟ್ಟು ನಮ್ಮೆಲ್ರಿಗೂ ಕೂಡ ಪ್ರೋತ್ಸಾಹಿಸಿ.